ಬೆಂಗಳೂರಿನಲ್ಲಿ ಭೀಕರ ಅಗ್ನಿ ದುರಂತಕ್ಕೆ ಮೂವರು ಬಲಿಯಾಗಿದ್ದಾರೆ. ನಗರ್ತಪೇಟೆಯಲ್ಲಿ ಮತ್ತೊಂದು ಮೃತದೇಹ ಹೊರಕ್ಕೆ ತೆಗೆಯಲಾಗಿದೆ. ಮತ್ತೊಂದು ಶವ ಹೊರಕ್ಕೆ ತೆಗೆದಿದ್ದಾರೆ ಅಗ್ನಿಶಾಮಕ ಸಿಬ್ಬಂದಿ. ಪ್ಲಾಸ್ಟಿಕ್ ಮ್ಯಾಟ್ ಅಂಗಡಿಯಲ್ಲಿ ಸಂಭವಿಸಿದಂತ ದುರಂತ. 8 ಗಂಟೆ ಕಳೆದ್ರೂ ಹತೋಟಿಗೆ ಬಾರದ ಬೆಂಕಿ. ಬೆಂಕಿ ನಂದಿಸೋಕೆ ಅಗ್ನಿಶಾಮಕ ಸಿಬ್ಬಂದಿ ಹರಸಾಹಸ ಪಡ್ತಾ ಇದ್ದಾರೆ. ಪ್ಲಾಸ್ಟಿಕ್ ಗೋಡೌನ್ ಹಿನ್ನೆಲೆಯಲ್ಲಿ ಇನ್ನೂ ಕೂಡ ಬೆಂಕಿ ಆರಿಲ್ಲ. ಅಗ್ನಿಶಾಮಕ ದಳ, NDRF, ಪೊಲೀಸರಿಂದ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಈಗಾಗಲೇ 2 ಮೃತದೇಹಗಳನ್ನ ವಿಕ್ಟೋರಿಯಾಗೆ ರವಾನೆ ಮಾಡಲಾಗಿದೆ. ಇದೀಗ ಮತ್ತೊಂದು ಮೃತದೇಹವನ್ನ ವಿಕ್ಟೋರಿಯಾಗೆ ರವಾನೆ ಮಾಡಲಾಗ್ತಾ ಇದೆ. ಸಂಪೂರ್ಣ ಸುಟ್ಟು ಹೋಗಿರುವಂತಹ ಮೃತದೇಹಗಳು ನೋಡಿ, ನಿರಂತರವಾಗಿ ಕಾರ್ಯಾಚರಣೆ ಮಾಡಲಾಗ್ತಾ ಇದೆ. ಬರೋಬ್ಬರಿ 8 ತಾಸಿಂದ ಕಾರ್ಯಾಚರಣೆ ಮಾಡ್ತಾ ಇರೋದು. ಇನ್ನೂ ಕೂಡ ಮೃತದೇಹವನ್ನ ಹೊರಗೆ ತೆಗೆಯೋದಕ್ಕೆ ಸಾಧ್ಯ ಆಗ್ತಿಲ್ಲ. ಇದೀಗ ಎರಡನೇ ಮೃತದೇಹವನ್ನ ಹೊರಗೆ ತೆಗೆಯಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಮನೆಯೊಳಗೆ 4 ಇದ್ರಂತೆ, ಆ ಪೈಕಿ ಇಬ್ಬರು ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆ ನಿಖರವಾಗಿ ಮಾಹಿತಿ ಸಿಗ್ತಾ ಇದೆ. ಇನ್ನುಳಿದ ಇಬ್ಬರಿಗಾಗಿ ಇದೀಗ ಕಾರ್ಯಾಚರಣೆ ಮಾಡಲಾಗ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಬೆಂಕಿ ಹತೋಟಿಗೆ ಬರ್ತಾ ಇರಲಿಲ್ಲ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ನಿರಂತರವಾಗಿ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಸತತ 8 ಗಂಟೆಯಿಂದ ಕಾರ್ಯಾಚರಣೆ ಮಾಡ್ತಾ ಇದ್ರು ಇನ್ನೂ ಹತೋಟಿಗೆ ಬಂದಿಲ್ಲ ಬೆಂಕಿ ಅನ್ನೋದನ್ನು ಹೇಳಲಾಗ್ತಾ ಇದೆ. ಸೊ ಇನ್ನೂ ಮೃತದೇಹ ಒಳಗೆ ಸಿಲುಕಿರುವಂತ ಶಂಕೆ ಇದೆ. ಸೊ ಸದ್ಯದ ಪರಿಸ್ಥಿತಿ, ಕಾರ್ಯಾಚರಣೆಗೆ ಯಾಕೆ ಹಿನ್ನಡೆ ಆಗ್ತಾ ಇದೆ?
ನೀತಿ, ಏನು ಪ್ಲಾಸ್ಟಿಕ್ ಐಟಮ್ಗಳು ಹೆಚ್ಚಾಗಿರೋದ್ರಿಂದ ಅಷ್ಟು ಸುಲಭವಾಗಿ ಬೆಂಕಿ ತಹಬದಿಗೆ ಬರೋದಿಲ್ಲ. ಎಷ್ಟೇ ನೀರನ್ನ ಹಾಕಿದ್ರು ಕೂಡ ಅದನ್ನ ನಂದಿಸುವಂತ ಯತ್ನವನ್ನ ಮಾಡಿದ್ರು ಕೂಡ ಆ ಬೆಂಕಿ ಅಷ್ಟು ಈಸಿಯಾಗಿ ತಹಬದಿಗೆ ಬರೋದಿಲ್ಲ. ಅದರ ಹೀಟ್ ಏನಿರುತ್ತೆ, ಆ ಹೀಟ್ಗೆ ಮತ್ತೆ ಒಳಗಿಂದ ಬೆಂಕಿ ಹತ್ಕೊಳ್ಳುವಂತ ಸಾಧ್ಯತೆಗಳಿರುತ್ತೆ. ಹೀಗಾಗಿ ಅಗ್ನಿಶಾಮಕ ಸಿಬ್ಬಂದಿ ಮೇಲಿಂದ ಮೇಲೆ ಎಷ್ಟೇ ಪ್ರಯತ್ನಗಳು ಪಟ್ಟರು ಕೂಡ ಬೆಂಕಿ ಮಾತ್ರ ನಂದಿಸ್ತಾ ಇಲ್ಲ. ಈಗಾಗಲೇ 3 ಜನ ಈ ಘಟನೆಯಲ್ಲಿ ಸಜೀವ ದಹನ ಆಗಿದ್ದಾರೆ ಅನ್ನೋ ಮಾಹಿತಿ ಇರುವಂತದ್ದು. ಒಂದು ಮದನ್ ಕುಮಾರ್ ಸಿಂಗ್ ಮತ್ತಿನ್ನಿಬ್ಬರು ಕೂಡ ಮೃತಪಟ್ಟಿದ್ದಾರೆ ಅನ್ನೋ ಮಾಹಿತಿ ಇದೆ. ಈಗಾಗಲೇ ಇನ್ನೂ ಕೂಡ ಕಾರ್ಯಾಚರಣೆ ನಡೀತಿದೆ. ಸ್ಥಳಕ್ಕೆ ಹಿರಿಯ ಅಧಿಕಾರಿಗಳು ಕೂಡ ಈಗಾಗಲೇ ಭೇಟಿ ನೀಡಿರುವಂತದ್ದು. ಹೆಚ್ಚುವರಿ ಪೊಲೀಸ್ ಆಯುಕ್ತರಾದ ವಂಶಿಕೃಷ್ಣ ಅವರು ಕೂಡ ಭೇಟಿಯನ್ನು ನೀಡಿದ್ದಾರೆ. ಮತ್ತೊಂದು ಕಡೆ ಸ್ಥಳೀಯ ಶಾಸಕ ಆಗಿರುವಂತಹ ಉದಯ ಗರುಡಾಚಾರ್ ಅವರು ಕೂಡ ಭೇಟಿಯನ್ನು ನೀಡಿದ್ದಾರೆ. ಭೇಟಿಯನ್ನು ನೀಡಿದ್ದು ಕಾರ್ಯಾಚರಣೆ ಮುಂದುವರೆದಿರುವಂತದ್ದು. ಆದ್ರೆ ಸುಮಾರು 8 ತಾಸುಗಳಾದ್ರೂ ಕೂಡ ಇನ್ನು ತಹಬದಿಗೆ ಬರ್ತಾ ಇಲ್ಲ ಅನ್ನೋದು ಮತ್ತಷ್ಟು ಎಲ್ರಿಗೂ ಆತಂಕದ ವಿಚಾರ ಆಗಿರುವಂತದ್ದು. ಇದನ್ನು ಹೊರತುಪಡಿಸಿ ಬೇರೆ ಅಕ್ಕಪಕ್ಕದ ಬಿಲ್ಡಿಂಗ್ಗಳಿಗೆ ಮೊದಲು ಬೆಂಕಿ ಪಸರದ ಹಾಗೆ ಈಗಾಗಲೇ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡು ಮತ್ತು ಅದರ ಜೊತೆಗೆ ಹೆಚ್ಚಿನ ಅಗ್ನಿಶಾಮಕ ವಾಹನ ಮತ್ತು ಸಿಬ್ಬಂದಿಗಳನ್ನು ಕರ್ಕೊಳ್ತಾ ಇರುವಂತದ್ದು. ಜೊತೆಗೆ ಏನ್ ಇನ್ಸಿಡೆಂಟ್ ಆಗಿದೆ ಅದರ ಅಕ್ಕಪಕ್ಕ ಸ್ವಲ್ಪ ವೆಹಿಕಲ್ ಮೂವ್ಮೆಂಟ್ ಮಾಡ್ಲಿಕ್ಕೆ ಒಂದು ರಸ್ತೆಗಳು ಕೂಡ ಸಾಕಷ್ಟು ಕಿರಿದಾಗಿರುವ ಹಿನ್ನೆಲೆಯಲ್ಲಿ ಅದು ಕೂಡ ಒಂದು ಕಷ್ಟ ಸಾಧ್ಯ ಆಗ್ತಾ ಇರುವಂತದ್ದು. ಏಕಕಾಲಕ್ಕೆ ಸರ್ಕಾರ ವೆಹಿಕಲ್ಗಳು ಒಳಗಡೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಈ ಕಾರಣಕ್ಕಾಗಿ ಕೂಡ ಬೆಂಕಿಯನ್ನ ತಹಬದಿಗೆ ತರುವಲ್ಲಿ ಸ್ವಲ್ಪ ತಡ ಆಗ್ತಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನೂ ಕೂಡ ಇನ್ನು ಅಧಿಕಾರಿಗಳು ಕಾರ್ಯಾಚರಣೆಯನ್ನ ಮುಂದುವರಿಸಿರುವಂತದ್ದು ನೀತಿ.
ಫೈನ್, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.